ಆರೂವರೆ ಸಾವಿರ ರೂಪಾಯಿ ಕಾರ್ಡ್ ಕೊಟ್ಟು ಹನ್ನೆರಡೂವರೆ ಗಂಟೆಯಲ್ಲಿ ಗೇಟಿಂದ ಒಳಗಡೆ ಬಂದು ಅಲ್ಲಿ ಇಲ್ಲಿವರೆಗೆ ಟೈಮ್ ಇವಾಗ ಎಷ್ಟು, ಎರಡೂವರೆವರೆಗೂ ಅಲ್ಲಿ ನಿಂತಿದ್ದು, ಇಲ್ಲಿ ಬಿಡಲ್ಲ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಯಾರು?
ನೋಡಿ ಸರ್, ನಾವು ಹಾಸನದಿಂದ ಬಂದಿದ್ದೀವಿ. ಐದು ಜನ ಸ್ನೇಹಿತರು ಆರೂವರೆ ಸಾವಿರ ಕೊಟ್ಟು ಕಾರ್ಡ್ ತಗೊಂಡು, ಇದು ಸಂಪೂರ್ಣ ಜಿಲ್ಲಾ ಜಿಲ್ಲಾ ಆಡಳಿತ, Special Officer of Dasara, Deputy Commissioner of Mysuru, ಸಂಪೂರ್ಣ ವಿಫಲವಾಗಿದೆ ಆಡಳಿತ ಇದು. ಮತ್ತು ಪೊಲೀಸ್ ವೈಫಲ್ಯತೆ ಎದ್ದು ಕಾಣ್ತಾ ಇದೆ.
ಏನಿಲ್ಲ, ಎಲ್ರು ಸಾಯ್ತಾ ಇದಾರೆ ಪಾಪ ಹೆಂಗಸರು, ಮಕ್ಕಳು, ಚಿಕ್ಕವರು, ವಯಸ್ಸಾದವರು.
ಒಂದು ಬರ್ಲಿಕ್ಕೆ ಒಂದು ಸರಿಯಾದ ಒಂದು ವ್ಯವಸ್ಥೆ ಇಲ್ಲ.
ಈಗ ನೋಡಿ, ಎಲ್ಲ ಈಗ ನಮ್ಮ ವಯಸ್ಸಿನವ್ರು ನೀವೆಲ್ಲ.
ಗೇಟ್ ನಲ್ಲಿ ಹತ್ತಾರು ಸಾವಿರ ಜನ ನಿಂತಿದ್ದಾರೆ.
ಈಗ ನಮ್ಗೆ ಅರವತ್ತೈದು ಎಪ್ಪತ್ತು ವರ್ಷ.
ಏನಾದ್ರೂ ಕಾಲ್ ತುಳಿತ ಆದ್ರೆ ಅದಕ್ಕೆ ಹೊಣೆ ಯಾರು?
ಆ ಏನಕ್ ಬರ್ತೀವಿ?
ಪೊಲೀಸ್ ಅಧಿಕಾರಿಗಳು ವೈಫಲ್ಯ ಆಗಿದೆ.
ಮಕ್ಕಳುಗಳು ಕರ್ಕೊಂಡ್ ಬಂದಿರ್ತೀವಿ. ಆ
ಅದ
ಮತ್ತೆ ಸಂಪೂರ್ಣ
ದಸರಾ ನೋಡಕ್ ಬರ್ತೀವ, ಅನುಭವಿಸಕ್ ಬರ್ತೀವ?
ರೇಟ್ ತೋರಿಸಿ, ರೇಟ್ ರೇಟ್
ಇದನ್ನ ದುಡ್ಡು ಕೊಟ್ಬಿಟ್ಟು
ಆರೂವರೆ ಸಾವಿರ ಕೊಟ್ಟು ಕಾರ್ಡ್ ತಗೊಂಡಿದ್ದೀವಿ. ಇದು ಜಿಲ್ಲಾಡಳಿತ ಸಂಪೂರ್ಣ ವಿಫಲ. ಇದು ಯಾತಕ್ಕಾಗಿ ಮಾಡ್ಬೇಕಿದು ಸರ್ಕಾರ?
ಹ್ಮ್ ಅದೇ ಯಾತಕ್ ಮಾಡ್ಬೇಕು? ಸುಮ್ನೆ ಬಿಡ್ಬೇಕು ಮನೇಲಿ.
ಎಷ್ಟು ಕಾರ್ಡ್ಸ್ ಇಶ್ಯೂ ಮಾಡ್ತಾರೆ ಅಷ್ಟು ಜನ ಬಿಡ್ಬೇಕು ಇವರು.
ಹಾ, ಅದೇ ಅದೇ.
ದುಡ್ಡು ಕೊಡೋಣ ಇವ್ರಿಗೆ? ಮಾನ ಮರ್ಯಾದೆ ಇಲ್ವಾ ಇವ್ರಿಗೆ?
ಎಷ್ಟು ಅವರ್ ವೇಟ್ ಮಾಡಿದ್ರಿ?
ಈಗ ಹನ್ನೆರಡು ಗಂಟೆಗೆ ನಾವು ಗೇಟಿಂದ ಈ ಗೇಟಿಂದ ಒಳಗಡೆ ಆಗಿದ್ದು ಎಂಟು ಹನ್ನೆರಡರಿಂದ ಇಲ್ಲಿ ಹೋಗಿದ್ವಿ.
ಹನ್ನೆರಡುವರೆಯಿಂದ ಬಂದು ನಿಂತಿದ್ದೀವಿ ಈ ಗೇಟಿಂದ ಆರಿ. ಸರ್ಕಾರ ಏನ್ ವ್ಯವಸ್ಥೆ ಮಾಡ್ತಾ ಇದೆ?
ಅಲ್ಲೇ ಹೋಗಿ ಈಗ ಎರಡೂವರೆ ಗಂಟೆ ಕುಡಿಯಕ್ ನೀರಿಲ್ಲ, ಮೇನ್ ಆ ಒಂದ್ ಬ- ಶೌಚಾಲಯಗಳಿಲ್ಲ, ಒಂದ್ ಎಂತದು ಅಲ್ಲಲ್ಲ, ಎಂತದ್ದು ಇಲ್ಲ.
ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ ಇವ್ರಿಗೆ? ಏನು ಮಾನ ಮರ್ಯಾದೆ ಇಲ್ವಾ ಇವ್ರಿಗೆ? ಏನ್ ಪಬ್ಲಿಕ್ಸ್ ಅಂದ್ರೆ ಏನ್ ತಿಳ್ಕೊಂಡಿದ್ರು ಇವ್ರು?
ಏನಕ್ಕೆ ಇದು ಆರೂವರೆ ಸಾವಿರ ಇಸ್ಕೊಂಡು ನಮ್ಮನ್ನ ನಾವು ವಾಪಸ್ ಹೋಗಿ ಆರ್ ಗೇಟ್ಗೆ ಹೋಗಿ ಈ ಗೇಟ್ಗೆ ಹೋಗಿ ನೋಡ್ಬೋದು ಅಂತಾರಲ್ಲ, ಅಲ್ಲೇ ನೋಡ್ಕೊತಾ ಇದ್ವಿ ಎಲ್ಲಾರು ನಾವು.
ಇವ್ರಿಗೆಲ್ಲ ನಮ್ ನಾವ್ ಕಟ್ ನಾವ್ ಕಟ್ ನಾವ್ ಕಟ್ಟೋ ಟ್ಯಾಕ್ಸ್ ಇಂದ ಇವ್ರಿಗೆಲ್ಲ ಸಂಬಳ ಕೊಡ್ತಾ ಇರೋದು.
ಇಲ್ಲಿ ಯಾಕೆ ಅಲ್ವಾ? ಇಲ್ಲಿ ಯಾಕೆ ನೋಡ್ಬೇಕು ನಾವು ಈಗೆಲ್ಲ?
ಏನ್ ಆಡಳಿತ ಮಾಡ್ತಾರೆ ಇವ್ರು?